ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಯ ಈ ದಿನದ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ಹೊರಟಿರೋದು ನಮ್ಮ ಶಿವಮೊಗ್ಗದ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಮತ್ತು ಸಾಗರದ ಶಾಸಕ ಗೋಪಾಲಕೃಷ್ಣ ಬೇಳೂರು ನಡುವಿನ ವಿರಸ ದಿನೇ ದಿನೇ ತಾರಕಕ್ಕೆ ಏರ್ತಾ ಇರುವುದು. ಇದಕ್ಕೆ ಹಸಿ ಹಸಿ ಉದಾಹರಣೆ ಏನಪ್ಪ ಅಂತಂದರೆ, ನಿನ್ನೆ ಅರಣ್ಯ ಮಂತ್ರಿ ಖಂಡ್ರೆಯವರು ಶಿವಮೊಗ್ಗಕ್ಕೆ ಆಗಮಿಸಿದ್ರು. ಜಿಲ್ಲೆಯ ಎಲ್ಲ ಶಾಸಕರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಅರಣ್ಯ ಮಂಡಳಿಯ ಅಧ್ಯಕ್ಷರು ಸಾಗರದ ಶಾಸಕರು ಆದಂಥ ಗೋಪಾಲಕೃಷ್ಣ ಬೇಳೂರವರು ಈ ಒಂದು ಸಭೆಗೆ ಗೈರಾಗಿದ್ದರು. ಗೈರು ಆಗಿ ಅವರು ತಮ್ಮ ಮಗಳ ಮಗಳು ವಾಸಿಸುತ್ತಿರುವ ಇಂಗ್ಲೆಂಡಿಗೆ ಹೋಗಿದ್ದಾರೆ ಎಂಬ ಮಾಹಿತಿ ಇದೆ. ಅದು ನಿಜವೂ ಹೌದು. ಆದರೆ ಇದು ಇಷ್ಟ ಇದೇ ಇದೇ ಒಂದು ಕಾರಣ ಅಲ್ಲ. ಈ ಹಿಂದೆ ನಡೆದಂಥ ಕೆ ಡಿ ಪಿ ಸಭೆ, ಶಿವಮೊಗ್ಗದ ಕೆ ಡಿ ಪಿ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವ ನಡೆದಿತ್ತು. ಆ ಕೆ ಡಿ ಪಿ ಸಭೆಯಲ್ಲಿ ಶಾಸಕರಾದಂಥ ಗೋಪಾಲಕೃಷ್ಣ ಬೇಳೂರವರು ಭಾಗಿಯಾಗಿರಲಿಲ್ಲ. ಸೊ ಇವರ ನಡುವೆ ಯಾವ ರೀತಿಯ ಒಂದು ವಿರಸ ಹೆಚ್ಚಾಗ್ತಿದೆ ಅಂತಂದರೆ ಪರಸ್ಪರ ಮುಖ ನೋಡಿಕೊಳ್ಳದ ಹಾಗೆ ಆಗ್ತಾ ಇದೆ. ಇದರಿಂದ ಸಮಸ್ಯೆ ಆಗ್ತಾ ಇರೋದು ಮುಖ್ಯವಾಗಿ ಶಿವಮೊಗ್ಗ ಜಿಲ್ಲೆಯ ಅಭಿವೃದ್ಧಿ ಮತ್ತು ಸಾಗರ ತಾಲೂಕಿಗೆ. ಈಗಾಗಲೇ ನಿನ್ನೆ ಖಂಡ್ರೆ ಅವರು ಸಭೆ ಸಭೆಯಲ್ಲಿ ನಡೆಸಿದಾಗ ಈ ಭಾಗದ ಶಿವಮೊಗ್ಗ ಜಿಲ್ಲೆಯ ಭಾಗದ ಶಾಸಕರುಗಳು ಎಲ್ಲ ಶರಾವತಿ ಸಂತ್ರಸ್ತರಿಗೆ ಇನ್ನೂವರೆಗೂ ಹಕ್ಕುಪತ್ರ ನೀಡಿಲ್ಲ ಎನ್ನುವುದರ ಬಗ್ಗೆ ಪ್ರಶ್ನೆಯನ್ನ ಬಹುಮುಖ್ಯವಾಗಿ ಎತ್ತಿದರು. ಅದರಲ್ಲಿ ಹೆಚ್ಚಿನ ಬಾಧಿತರು ಇರುವುದು ಸಾಗರ ತಾಲೂಕಿನಲ್ಲಿ ಮತ್ತು ಹೊಸನಗರ ಭಾಗದಲ್ಲಿ. ಇದನ್ನ ಬಹುಮುಖ್ಯವಾಗಿ ಶಾಸಕರು ಅರಣ್ಯ ಮಂತ್ರಿಯವರ ಗಮನಕ್ಕೆ ತರಬೇಕು ತರಬೇಕು ವಿಧಾನಸಭೆಯಲ್ಲಿ ಮಾತನಾಡಬೇಕು, ಇವೆಲ್ಲವೂ ಅವರ ಜವಾಬ್ದಾರಿ ಕೂಡ. ಆದರೆ ಈ ಕೆಲಸ ಆಗ್ತಾ ಇಲ್ಲ. ಇದರಿಂದ ಮುಳುಗಡೆ ಸಂತ್ರಸ್ತರಿಗೆ ಇದುವರೆಗೂ ಹಕ್ಕುಪತ್ರ ಸಿಗದೆ ಅವರ ತಲೆಯ ಮೇಲೆ ತೂಗು ಕತ್ತಿ ಒಕ್ಕಲೆಬ್ಬಿಸ್ಬಿಡ್ತಾರೆ ಎನ್ನುವ ತೂಗು ಕತ್ತಿ ಇದ್ದೇ ಇದೆ. ಇದನ್ನು ನಿವಾರಿಸಬೇಕಾಗಿದ್ದು ಜನಪ್ರತಿನಿಧಿಗಳ ಜವಾಬ್ದಾರಿಯಾಗಿದೆ. ಆದರೆ ಇದು ಹಾಗಾಗ್ತಾ ಇಲ್ಲ. ಇದಕ್ಕೆ ಜಿಲ್ಲೆಯ ಇಬ್ಬರು ಹಿಂದುಳಿದ ನಾಯಕರು ಈ ರೀತಿ ಕಚ್ಚಾಡ್ಕೊಳ್ತಾ ಇದ್ರೆ ಒಟ್ಟಾರೆಯಾಗಿ ಶಿವಮೊಗ್ಗ ಜಿಲ್ಲೆಯ ಅಭಿವೃದ್ಧಿಯ ಮೇಲೆ ಬಹಳ ಅಡ್ಡ ಪರಿಣಾಮ ಬೀರುತ್ತೆ ಅನ್ನೋದರಲ್ಲಿ ಅನುಮಾನವೇ ಇಲ್ಲ. ಈ ಹಿಂದೆನೂ ಜಿಲ್ಲೆಯ ಪ್ರಮುಖ ಇಬ್ಬರು ನಾಯಕರು ಬಂಗಾರಪ್ಪ ಮತ್ತು ಕಾಗೋಡು ತಿಮ್ಮಪ್ಪರ ನಡುವೆ ಬಹಳ ವಿರಸಗಳಿದ್ವು. ಅವರು ಸಹ ಪರಸ್ಪರ ಮುಖ ನೋಡಿಕೊಳ್ಳೋದ ರೀತಿ ಇದ್ರೂ ಕೂಡ ಕಾಂಗ್ರೆಸ್ ಆಡಳಿತಕ್ಕೆ ಬಂದಾಗಲೆಲ್ಲ ಬ ಕಾಗೋಡು ತಿಮ್ಮಪ್ಪನವರು ಮಂತ್ರಿ ಆಗ್ತಿದ್ರು, ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಆಗ್ತಿದ್ರು, ರಾಜ್ಯಾದ್ಯಂತ ಓಡಾಡಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಿದ್ರು. ಹಾಗೆ ಸಾಗರ ತಾಲೂಕನ್ನ ಇಡೀ ರಾಜ್ಯದಲ್ಲೇ ಮಾದರಿ ತಾಲೂಕನ್ನಾಗಿ ಮಾಡಿದ ಹೆಗ್ಗಳಿಕೆ, ಹಿರಿಮೆ ಕಾಗೋಡು ತಿಮ್ಮಪ್ಪನವರದು. ಅಂಥದ್ದೊಂದು ಕೆಲಸವನ್ನ ಇವರಿಬ್ಬರು ಸೇರಿ ಮಾಡಬೇಕಾಗಿ ಮಾಡಬೇಕಾಗಿ ಬೆಳೆ ಬೆಳೆಯುವಂಥ ಕಾಲದಲ್ಲಿ ಇವರು ತಮಗೆ ನೀಡಿದ ಮತ ನೀಡಿದ ಮತದಾರರಿಗೆ ಮತದಾರರಿಗೆ ಬೆನ್ನು ಹಾಕಿ ತಮ್ಮ ವೈಯಕ್ತಿಕ ಪ್ರತಿಷ್ಠೆ ಯುಗೋದಿಂದಾಗಿ ಪ್ರಾಯಶಃ ನಮ್ಮ ಇಡೀ ಜಿಲ್ಲೆಗೆ, ಅದರಲ್ಲೂ ಮುಖ್ಯವಾಗಿ ಸಾಗರ ತಾಲೂಕಿಗೆ ತುಂಬ ಹಾನಿ ಆಗ್ತಿದೆ ಅಂತ ನನಗೆ ಅನಿಸ್ತಾ ಇದೆ. ಈಗಾಗಲೇ ಶರಾವತಿ ಸಂತ್ರಸ್ತರು ಸಹ ಕಸ್ತೂರಿ ರಂಗನ್ ವರದಿಯ ವಿಚಾರದಲ್ಲಿ ಇಲ್ಲಿನ ರೈತರು ಬಹಳ ಒದ್ದಾಡ್ತಾ ಇದ್ದಾರೆ, ಆತಂಕದಲ್ಲಿದ್ದಾರೆ. ಇನ್ನು ಬಗರುಕುಂ ಬಹಳ ಹಲವಾರು ವರ್ಷಗಳಿಂದ ಬಗರುಕುಂ ಕಾಯ್ದೆ, ಬಗರುಕುಂ ರೈತರಾಗಿ ಈಗಾಗಲೇ ಇದ್ದವರಿಗೆ ಇನ್ನೂ ಹಕ್ಕುಪತ್ರ ಸಿಕ್ಕಿಲ್ಲ, ಅದಕ್ಕೂ ಕಾನೂನಿನ ತೊಡಕಿದೆ. ಅವೆಲ್ಲವೂ ನಿವಾರಣೆ ಆಗಬೇಕು. ಇನ್ನೂ ಬೇರೆ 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 ವಿಭಾಗದ ಮತದಾರರ ಸಮಸ್ಯೆಗಳು ತುಂಬ ತುಂಬ ಇದ್ದಾವೆ. ಕಾರ್ಮಿಕರ ಸಮಸ್ಯೆ ಇದೆ, ಅಂಗನವಾಡಿ ಕ ಸಮ ಸಮಸ್ಯೆ ಇದೆ, ಹೀಗೆ ಹಲವಾರು ಥರದ ಸಮಸ್ಯೆಗಳು ಇದೆ. ಇಂಥ ಸಂದರ್ಭದಲ್ಲಿ ಇವರು ಈ ರೀತಿ ಈ ರೀತಿ ವಿರಸದ ವಿರಸಗೊಂಡ್ಕೊಂಡು ಸಾರ್ವಜನಿಕವಾಗಿ ನೆಗೆಪಟ್ಲಿಗೀಡಾಗ್ತಾ ಇರೋದು ನಿಜಕ್ಕೂ ಇದು ಒಳ್ಳೆಯ ಲಕ್ಷಣ ಅಲ್ಲ. ಅಧಿಕಾರ ಸಿಕ್ಕಾಗ ಜನರ ಕೆಲಸ ಮಾಡ್ಲಿಕ್ಕೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನಿಮಗೆ ಅಧಿಕಾರ ಕೊಡ್ತಾ ಇರೋದು ನೆನಪಿರಲಿ. ನೀವು ಈ ರೀತಿ ನಿಮ್ಮ ವೈಯಕ್ತಿಕ ಹಗೆತನಕ್ಕಾಗಿ, ದ್ವೇಷಕ್ಕಾಗಿ ಇಡೀ ಒಂದು ತಾಲೂಕನ್ನು ಈ ಥರ ಬಲಿ ಕೊಡ್ತಾರೆ ಅಂದರೆ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಈ ತಾಲೂಕಿನ ಜಿಲ್ಲೆಯ ಮತದಾರರು ಒಪ್ಪೋದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಮಸ್ಕಾರ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ತಾಳಗುಪ್ಪ ರಾಘವೇಂದ್ರ, ಸುದ್ದಿ ಸಹ್ಯಾದ್ರಿ ಸಂಪಾದಕರು. ನಮಸ್ತೆ.